Hi friends, good morning, welcome to my channel Sangeetha Devagiri Sadhana beauty parlour. ಎಲ್ಲಕ್ಕೂ ತಿಂಡಿ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಂದು ಕೂಡ ತಿಂಡಿ ಮಾಡ್ಬೇಕು ಇವಾಗ. ನಾನು ಇವತ್ತು ಬೆಳಗಿನ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ಬೇಗ ಎದ್ದು, ಶ್ರಾವಣ ಅಲ್ವಾ, ಹಾಗಾಗಿ ಎಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ರೊಟ್ಟಿ ಹಬ್ಬ ಅಲ್ವಾ ಇವತ್ತು, ಹಾಗಾಗಿ ಅಡುಗೆ ಎಲ್ಲ ಮಾಡಬೇಕು, ಬುತ್ತಿ ಎಲ್ಲ ಮಾಡಬೇಕು. ಹಾಗೆ ಮುಳುಗಾಯಿ ಎಣ್ಗಾಯಿ ಮತ್ತು ಹಿಟ್ಟಿನ ಪಲ್ಯ ಎಲ್ಲ ಮಾಡೋಣ ಅನ್ಕೊಂಡೀನಿ. ಎಲ್ಲ ನಾನು ಏನೇನು ಇವತ್ತು ಅಡುಗೆ ಮಾಡ್ತೇನೆ ಎಲ್ಲಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ರಿ, ಹಾಗೆ ಸಪೋರ್ಟ್ ಮಾಡಿ. ನೋಡ್ರಿ, ಮುಳುಗಾಯಿ ಎಣ್ಗಾಯಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡನಿ. ಹಾಗೆ ತಿಂಡಿ ಉಪ್ಪಿಟ್ಟು ಮಾಡೋಣ ಅನ್ಕೊಂಡನಿ. ಮತ್ತು ಮೆಣಸಿನ್ಕಾಯಿ ಕೂಡ ಖಾರ ತಿರುವಕ್ಕೆ ರೆಡಿ ಮಾಡಿ ಇಟ್ಕೊಂಡನಿ. ನೋಡ್ರಿ, ಎಲ್ಲ ರೆಡಿ ಮಾಡ್ಕೊಂಡನಿ. ಆಮೇಲೆ ನಾನು ಎಲ್ಲ ಪಲ್ಯಕ್ಕೂ ಈ ಥರ ಖಾರ ತಿರುವಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಥರ ರೆಡಿ ಮಾಡ್ಕೊಂಡ್ರೆ ಪಲ್ಯಕ್ಕೆಲ್ಲ ಹಾಕಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಈ ಥರ ನಾನು ಮೆಣಸಿನ್ಕಾಯಿ ಹುರಿದು ಬೆಳ್ಳುಳ್ಳಿ ಜೀರಿಗೆ ಹಾಕಿ ತಿರುವಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಚೆನ್ನಾಗೈತೆ ನೋಡ್ರಿ. ಹಾಗೆ ನಾನು ತಿಂಡಿ ಉಪ್ಪಿಟ್ಟು ಮಾಡ್ಬೇಕಂದ್ಮೇಲೆ ಉಪ್ಪಿಟ್ಟು ರೆಡಿ ಆಗೈತಿ. ನಾನು ಇವಾಗ ಉಪ್ಪಿಟ್ಟು ತಿಂದು ಆಮೇಲೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು. ಉಪ್ಪಿಟ್ಟು ಮಂಡಕ್ಕಿ ಮಾಡಿದ್ದೆ. ಇವಾಗ ಟಿಫನ್ ಮಾಡಿ ಆಮೇಲೆ ನಾನು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಬರ್ರಿ, ಇವಾಗ ಮುಳುಗಾಯಿ ಎಣ್ಗಾಯಿ ಮಾಡಕತ್ತ ನಾನು. ಮುಳುಗಾಯಿ ಎಣ್ಗಾಯಿ ಮಾಡ್ಲಿಕ್ಕೆ ಏನೇನು ಬೇಕಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಮುಳುಗಾಯಿ ಎಣ್ಗಾಯಿ ಮಾಡಕ್ಕೆ ಈ ಥರ ನಾನು ಹೆಚ್ಚಿಟ್ಕೊಂಡೆ ಮುಳುಗಾಯಿನ. ಹೆಚ್ಚಿ ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಇಟ್ಕೊಂಡಿದ್ದೀನಿ ಮುಳುಗಾಯಿನ. ನೋಡ್ರಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ ನೋಡ್ರಿ, ಕೊಬ್ಬರಿ ತೊಗೊಂಡೇನಿ ಸ್ವಲ್ಪ. ಹಾಗೆ ಇಲ್ಲಿ ನೋಡ್ರಿ, ಒಂದು ಟೊಮೊಟೊ, ಒಂದು ಈರುಳ್ಳಿನ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡಿನಿ. ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿನಿ. ಹಾಗೆ ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮಸಾಲ ಪುಡಿ ಮತ್ತು ಗುರಳ ಪುಡಿ ಬೇಕು. ನೋಡ್ರಿ, ಇವಾಗ ಯಾವ ಥರ ಮಾಡೋದು ಮುಳುಗಾಯಿ ಎಣ್ಗಾಯಿ ಅಂತ ತೋರಿಸ್ತಾನೆ ಬರ್ರಿ. ಮಿಕ್ಸಿ ಜಾರ್ ತೊಗೊಂಡು ನಾನು ಮಿಕ್ಸಿ ಜಾರ್ಗೆ ಮಿಕ್ಸಿ ಮಾಡ್ಕೊಳ್ಳೋಕೆ ಏನೇನು ಹಾಕ್ಬೇಕಂತ ತೋರಿಸ್ತಾನೆ ನೋಡ್ರಿ. ಮುಳುಗಾಯಿ ಎಣ್ಗಾಯಿ ನೋಡಿ, ಒಂದು ಟೊಮೊಟೊ ತೊಗೊಂಡಿದ್ನಲ್ಲ, ಟೊಮೊಟೊ ಹಾಕ್ತದನಿ. ಹಾಗೆ ಈರುಳ್ಳಿ ತೊಗೊಂಡಿದ್ನಲ್ಲ, ಇದನ್ನ ಈರುಳ್ಳಿ ಕೂಡ ಹಾಕ್ತದನಿ. ಹಾಗೆ ಹುಣಸೆ ಹಣ್ಣು ಸ್ವಲ್ಪ ತೊಗೊಂಡಿದ್ನಲ್ಲ, ಹುಣಸೆ ಹಣ್ಣು ಕೂಡ ಜಾರಿಗೆ ಹಾಕ್ತದನಿ. ಈ ಕೊಬ್ಬರಿ ತೊಗೊಂಡಿದ್ನಲ್ಲ, ಕೊಬ್ಬರಿ ಕೂಡ ಮಿಕ್ಸಿ ಮಾಡ್ಕೊಳಕ್ಕೆ ಹಾಕಾಕತ್ತಾನಿ. ನೋಡ್ರಿ, ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಮೆಣಸಿನ್ಕಾಯಿ ಹಾಕೊಳ್ತದನಿ. ಆಮೇಲೆ ಒಂದು ಬೆಳ್ಳುಳ್ಳಿ ಸಿಪ್ಪಿ ಸುರಿದು ಇಟ್ಕೊಂಡಿದ್ನಲ್ಲ, ಬೆಳ್ಳುಳ್ಳಿ ಕೂಡ ಇವಾಗ ಹಾಕೋತದ ನೋಡ್ರಿ.
ಕೊತ್ತಂಬರಿ ತೊಗೊಂಡಿದ್ನಲ್ಲ, ಕೊತ್ತಂಬರಿನ ಹಾಕಾಕತ್ತ ನೋಡ್ರಿ. ನೋಡ್ರಿ, ಇವಾಗ ಮಸಾಲೆ ಪುಡಿನ ಒಂದು ಸ್ಪೂನ್ ಹಾಕಾಕತ್ತ ನಾನು. ಮಿಕ್ಸಿ ಜಾರಿಗೆನ ಮಸಾಲೆ ಪುಡಿ ಹಾಕ್ತದೀನಿ. ಹಾಗೆ ಅರ್ಶಿನ ಪುಡಿ ಸ್ವಲ್ಪ ಹಾಕಾಕತ್ತಾನೆ ನೋಡ್ರಿ. ಆಮೇಲೆ ಗುರುಳ್ ಪುಡಿ ಸ್ವಲ್ಪ ಹಾಕಾಕತ್ತೀನಿ. ಮತ್ತು ಆಮೇಲೆ ಮೇಲೆ ಸ್ವಲ್ಪ ಹಾಕೋತೇನೆ ನಾನು. ನೋಡ್ರಿ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಎಳ್ಳು ಹಾಕಾಕತ್ತೇನೆ ನಾನು. ಹಾಗೆ ಶೇಂಗಾ ಕಾಳನ್ನ ಸ್ವಲ್ಪ ಹಾಕಾಕ್ತಾನೆ, ಹುರಿದಿಟ್ಕೊಂಡಿದ್ದೆ, ಅವನು ಕೂಡ ಶೇಂಗಾ ಕಾಳು ಹಾಕಾಕತ್ತಾನೆ. ಇವಾಗ ಇದನ್ನ ಸಣ್ಣಕ್ಕ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಮಿಕ್ಸಿ ಮಾಡ್ಕೊಂಡಿರೋದು ಈ ಥರ ರೆಡಿ ಆಗೈತಿ. ಇವಾಗ ನೋಡ್ರಿ, ಪಲ್ಯಕ್ಕ ತುಂಬಿ ಇಡಾಕತ್ತಾನೆ ನೋಡ್ರಿ. ಒಂದು ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡ ನಾನು ಇವಾಗ. ಇವಾಗ ತುಂಬಿ ಹಾಕ್ತದ ನೋಡ್ರಿ ಎಣ್ಣೆಗಾಯಿನ. ನೋಡ್ರಿ, ಈ ಥರ ಮಿಕ್ಸಿ ಮಾಡ್ಕೊಂಡವಲ್ಲ, ಇದನ್ನ ಈ ಥರ ತುಂಬಿ ಇಡ್ತದಾನೆ. ತುಂಬ ಚೆನ್ನಾಗ್ತತೆ ಎಣ್ಣೆಕಾಯಿ ಇದು ರೊಟ್ಟಿ ಜೊತೆಗೆ, ತುಂಬ ಟೇಸ್ಟ್ ಅನಿಸ್ತದೆ ನೋಡ್ರಿ. ಈ ಥರ ಎಲ್ಲ ಎಣ್ಣೆಗಾಯಿನ ನಾನು ತುಂಬಿ ಮಸಾಲೆನ ಹಾಕಿ ಈ ಥರ ಇಡಾಕತ್ತೀನಿ ನೋಡ್ರಿ. ಎಲ್ಲ ಮುಳುಗಾಯಿನೂ ಈ ಥರ ತುಂಬಿನಿ. ಮಸಾಲೆ ಉಳ್ದಿರ್ತೈತಲ್ವ, ಅದನ್ನು ಕೂಡ ಇದಕ್ಕೆ ಹಾಕಾಕತ್ತೇನೆ ನಾನು. ಸ್ವಲ್ಪ ರಸ ಇರಕ್ಕೆ, ರಸ ತಿನ್ನಕ್ಕೆ ಇಷ್ಟಪಡ್ತಾರೆ ನನ್ನ ಮಕ್ಕಳು, ಹಾಗಾಗಿ ರಸ ಜಾಸ್ತಿ ಮಾಡಿರ್ತಾನೆ ನಾನು ಮಸಾಲೆನ. ನೋಡ್ರಿ, ಈ ಥರ ಅಷ್ಟು ಇದಕ್ಕೆ ಹಾಕ್ತದ ನಾನು ಇವಾಗ. ನೋಡ್ರಿ, ಸ್ವಲ್ಪ ನೀರು ಹಾಕಾಕತ್ತ ನಾನು ಇವಾಗ. ನೋಡ್ರಿ, ರುಚಿ ತಕ್ಕಷ್ಟು ಉಪ್ಪು ಹಾಕಾಕತ್ತಾನ ಇವಾಗ. ನೋಡ್ರಿ, ಇವಾಗ ಇದನ್ನ ಸರಿಯಾಗಿ ಮಿಕ್ಸ್ ಮಾಡಿ ಕುದಿಯಾಕ್ ಬಿಡ್ಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಕುದಿಯಾಕ್ ಬಿಡ್ಬೇಕು. ಮುಳುಗಾಯಿ ಎಣ್ಣೆಗಾಯಿ ರೆಡಿ ಆಕತಿ ನೋಡ್ರಿ. ಹಿಟ್ಟಿನ ಪಲ್ಯ ಮತ್ತು ಮುಳುಗಾಯಿ ಪಲ್ಯ ರೆಡಿ ಆಗೈತಿ. ಹಾಗೆ ಈಗ ಬುತ್ತಿ ಮಾಡಕ್ಕೆ ಅನ್ನ ಕೂಡ ಇಟ್ಟನ್ ನೋಡ್ರಿ. ಅನ್ನ ಆಗ್ಬೇಕು. ಹಾಗೆ ಮತ್ತು ಬುತ್ತಿಗೆ ಒಗ್ಗರಣೆ ಮಾಡ್ಕೊಳಕತ್ತೇನೆ ನಾನು. ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ನೋಡ್ರಿ, ಎಣ್ಣೆ ಕಾಯಕ್ಕಿಟ್ಟನಿ. ಎಣ್ಣೆ ಕಾದ್ಮೇಲೆ ಈಗ ಸಾಸಿವೆ ಮತ್ತು ಜೀರಿಗೆ ಹಾಕಕತ್ತೀನಿ. ಇದು ಬುತ್ತಿಗೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಳಕತ್ತಿರೋದು. ಹಾಗೆ ಬುತ್ತಿ ಮಾಡಲಿಕ್ಕೆ ಹುಳಿ ರೆಡಿ ಮಾಡಿ ಇಟ್ಕೊಂಡೀನಿ. ಬುತ್ತಿ ಪೌಡ್ರ್ ಕೂಡ ನೋಡ್ರಿ ಈ ಥರ ರೆಡಿ ಮಾಡ್ಕೊಂಡಿನಿ. ಈ ಬುತ್ತಿ ಪೌಡ್ರ್ ಹೇಗೆ ಮಾಡೋದು ಅಂತೇಳಿ ನಿಮ್ಗೆ ನೆಕ್ಸ್ಟ್ ವೀಡಿಯೋದಾಗ ನಾನು ಶೇರ್ ಮಾಡ್ತೀನಿ ನೋಡ್ರಿ. ಈ ಥರ ಬುತ್ತಿ ಪುಡಿನ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಅನ್ನ ಬುತ್ತಿ ಕಲ್ಸಕ್ಕೆ ಅನ್ನ ಆರಿಟ್ಟನಿ ನೋಡ್ರಿ. ಆರೈತ ಅನ್ನ. ಇವಾಗ ನಾನು ಬುತ್ತಿ ಕಲ್ಸೋದು ಯಾವ ಥರ ಅಂತ ತೋರಿಸ್ತಾನೆ ನೋಡ್ರಿ. ನೋಡ್ರಿ, ಅನ್ನ ಆರೈತಲ್ಲ, ಇವಾಗ ಹುಳಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನ ಹುಳಿ ಹಾಕ್ತದ ನಾನು ಈಗ ಅನ್ನಕ್ಕೆ.
ಹುಳಿ ಮತ್ತು ಸ್ವಲ್ಪ ಹಾಕ್ಯಾನೀಗ, ಮತ್ತೆ ನೋಡಿ ಹಾಕ್ಯಬೇಕು ಆಮೇಲೆ. ಹಾಗೆ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪುಡಿ, ಇದು ಈ ಪುಡಿ ಕೂಡ ಹಾಕಕತ್ತಾನ ಈಗ. ಇದು ಮತ್ತೆ ಇನ್ನೊಂದ್ಸಲ ನಿಮಗೆ ಯಾವ ಥರ ಪುಡಿ ಮಾಡೋದು, ಯಾವ ಥರ ಎಲ್ಲ ಡೀಟೇಲ್ಸಾಗಿ ಮತ್ತೊಂದ್ಸಲ ನಾನು ಇನ್ನೊಂದು ವಿಡಿಯೋದಾಗ ನಿಮಗೆ ಶೇರ್ ಮಾಡ್ತೇನೆ. ನೋಡಿರಿ, ಪುಡಿ ಹಾಕ್ತದ ಇವಾಗ. ಹಾಗೆ ಎಣ್ಣೆ ಕಾಸಿಟ್ಕೊಂಡಿದ್ವಲ್ಲ, ಇದು ಒಗ್ಗರಣೆ ಮಾಡಿ ಈ ಎಣ್ಣೆ ಕೂಡ ಇವಾಗ ಹಾಕಕತ್ತಾನ ನೋಡ್ರಿ. ನೋಡ್ರಿ, ಇದನ್ನ ಇವಾಗ ನೀಟಾಗಿ ಕಲಸ್ಬೇಕು. ನೋಡ್ರಿ, ಇನ್ನೊಂದು ಸ್ವಲ್ಪ ಈ ಪುಡಿ ಮಾಡಿಟ್ಕೊಂಡಿದ್ದಲ್ಲ, ಇದನ್ನ ಇನ್ನೊಂದು ಸ್ವಲ್ಪ ಹಾಕಕತ್ತ ನಾನು. ಈ ಪುಡಿ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ನಾನು ತೋರಿಸ್ತೀನಿ. ನೋಡ್ರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತಾನೆ. ನೋಡ್ರಿ, ಬುತ್ತಿ ಕಲ್ಸಾಕತ್ತಾನೆ. ನೋಡ್ರಿ, ಬುತ್ತಿ ರೆಡಿ ಆಗೈತಿ. ನೋಡ್ರಿ, ಎಷ್ಟು ಚೆನ್ನಾಗೈತಿ ಬುತ್ತಿ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಎಲ್ಲ ಅಡುಗೆ ರೆಡಿ ಆಗೈತಿ. ಚಟ್ನಿ ಪುಡಿ, ಹಿಟ್ಟಿನ ಪಲ್ಯ, ಮುಳುಗ ಎಣ್ಗಾಯಿ, ರೊಟ್ಟಿ, ಹಾಗೆ ಸೌತೆಕಾಯಿ, ಮೂಲಂಗಿ, ಸೊಪ್ಪು, ಬುತ್ತಿ ಎಲ್ಲ ಅಡುಗೆನೂ ರೆಡಿ ಆಗೈತಿ. ಇವಾಗ ನಾವು ಊಟ ಮಾಡ್ಬೇಕು. ಬಲ್ಲ ಆಯಿತು, ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಮಲ್ಕೊಂಡಿದ್ವಿ. ಇವಾಗ ಸಾಯಂಕಾಲ ಕಸ ಎಲ್ಲ ಹೊಡೆದು ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಟೀ ಗಿಟ್ಟು ನನ್ನ ಮಕ್ಕಳು ನಾನು ಟೀ ಕುಡಿತಾ ಇದ್ದೀವಿ. ಹಾಗೆ ನನ್ನ ಮಕ್ಕಳು ಏನಾರು ಸ್ನ್ಯಾಕ್ಸ್ ಮಾಡಿ ಮಮ್ಮಿ ಅಂತಂದ್ರೆ, ಹಾಗಾಗಿ ಮೊನ್ನೆ ಹಲಸು ಮೇಳದಲ್ಲಿ ಈ ಥರ ಪಾಪಡ್ ತೊಗೊಂಬಂದಿದ್ದೆ. ಇವನ್ನ ಪಾಪಡ್ನ ಕರ್ಕೊಡತ್ತಾನ ಈಗ ಅವರಿಗೆ. ನೋಡ್ರಿ, ಯಾವ ಥರ ಆಗ್ತಾವೆ ಇವು ಪಾಪಡ್. ನೋಡ್ರಿ, ಈ ಥರ ಪಾಪಡ್ ಕರ್ಕೊಂಡು ಇವಾಗ ಪಾಪಡ್ ತಿಂದು ಟೀ ಕುಡಿಯೋಣ ಅಂಥೇಳಿ ಪಾಪಡ್ನ ಕರಿಯಕತ್ತಾನಿ. ನೋಡ್ರಿ, ಮಸಾಲಾನ ಇದ್ರ ಜೊತೆಗೆ ಕೊಟ್ಟಿದ್ರು, ಪಾಪಡ್ ಜೊತೆಗೆ ಮಸಾಲ ಹಾಕಿ ಮಿಕ್ಸ್ ಮಾಡಕತ್ತಾನ. ಚೆನ್ನಾಗಿ ಅನಿಸ್ತಾವ, ಭಾಳ ಟೇಸ್ಟ್ ಅದಾವ ಇವು ಪಾಪಡ್. ಬರ್ರಿ, ನೋಡ್ರಿ, ಟೀ ಕೂಡ ರೆಡಿ ಆಗೈತಿ. ಬರ್ರಿ, ಪಾಪಡ್ ತಿಂದು ಟೀ ಕುಡಿಯೋಣ. ನೋಡಿರಲ್ವಾ ಫ್ರೆಂಡ್ಸ್, ರೊಟ್ಟಿ ಹಬ್ಬ ಯಾವ ಥರ ಮಾಡಿದ್ವಿ ಅಂತ ಹೇಳಿ. ಇದು ನನ್ನ ಇವತ್ತಿನ ಲಾಗಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, bye.